ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಇಜಾಜ್ ಖಾನ್. ಆ ಅನುಭವದ ಮಾತು ಹೇಳ್ಬೇಕಂದ್ರೆ, ನಾನು ಹುಟ್ಟಿ ಬೆಳೆದದಂತೂ ಶಿರಸಿ, ಶಿರಸಿ ಸಾಂಸ್ಕೃತಿಕ ನಗರಿ. ಶಿರ್ಸಿಯಿಂದ ನಾನು ಡಿಗ್ರಿ ಓದ್ಬೇಕಾದ್ರೆ ಶಿವಮೊಗ್ಗಕ್ಕೆ ಶಿಫ್ಟ್ ಆದ್ವಿ. ಶಿವಮೊಗ್ಗದಲ್ಲಿ ನಾನು ಆ, ಶಿರ್ಸಿಯಲ್ಲಿದ್ದಾಗ ಎನ್ ಎಸ್ ಎಸ್ ಆ ತರ ಅನುಭವ ಪಿ ಯು ಸಿ ವರೆಗೂ ಇರ್ಲಿಲ್ಲ. ಎನ್ ಎಸ್ ಎಸ್ ಕೇಳಿದ್ದೆ, ಆದ್ರೆ ಅದ್ರ ಬಗ್ಗೆ ಜಾಸ್ತಿ ಅಲ್ಲಿ ಸೇವಾದಳ ಎಲ್ಲ ಕೇಳಿದ್ದೆ. ಇಲ್ಲಿ ಶಿವಮೊಗ್ಗಕ್ಕೆ ಬಂದ್ಮೇಲೆ ಡಿಗ್ರಿಯಲ್ಲಿ ನಾನು ಸ್ಟಾರ್ಟಿಂಗ್ ಅಲ್ಲಿ ಅಡ್ಮಿಷನ್ ಸ್ವಲ್ಪ ಲೇಟ್ ಆಗಿದ್ರಿಂದ ಸಹ್ಯಾದ್ರಿ ಕಲಾ ಕಾಲೇಜಲ್ಲಿ ಓದಿದ್ದು. ಅಲ್ಲಿ ಎನ್ ಎಸ್ ಎಸ್ ನಾನು ಕರ್ಕೊಂಡಿರ್ಲಿಲ್ಲ. ಆಮೇಲೆ ಕ- ಕಾರಣಾಂತರಗಳಿಂದ ಸೇರ್ಲಿಕ್ಕೆ ಆಗಿಲ್ಲ. ಡಿಗ್ರಿಗೆ ಬಂದಾಗ ಬಿ ಎಡ್ ಬಿ ಎಡ್ ಅಲ್ಲಿ ನಮ್ಮ ಕುವೆಂಪು ಶತಮಾನೋತ್ಸವ ಶಿಕ್ಷಣ ಮಹಾವಿದ್ಯಾಲಯ ಶಿವಮೊಗ್ಗದಿಂದ ಕರ್ಕೊಂಡು ಹೋದ್ರು ಎನ್ ಎಸ್ ಎಸ್ ಕ್ಯಾಂಪ್ ಅಂತ. ಸೀನಿಯರ್ಸ್ ಹೇಳಿದ್ರು ಎನ್ ಎಸ್ ಎಸ್ ಕ್ಯಾಂಪ್ ಹಂಗಿರುತ್ತೆ ಹಿಂಗಿರುತ್ತೆ ಅದು ಇದು ಅಂತ ತುಂಬಾ ಹೇಳಿದ್ರು. ಅಲ್ಲಿ ಹೋದ್ಮೇಲೆ ಪ್ರಥಮ ಅನುಭವ ನನ್ನ ಜೀವನದ್ದು. ನಾನು ಎನ್ ಎಸ್ ಎಸ್ ಕ್ಯಾಂಪಿಗೆ ಇಲ್ಲಿವರೆಗೂ ಹೋಗಿರ್ಲಿಲ್ಲ. ಪ್ರದೇಶ ಬಂದ್ಬಿಟ್ಟು ತೀರ್ಥಹಳ್ಳಿ ಹತ್ರ ಮೃಗವಧೆ ಅಂತ ಊರು. ಅಲ್ಲಿ ಕರ್ಕೊಂಡು ಹೋದ್ರು. ಇಲ್ಲಿಂದ ಬಸ್ ಮಾಡ್ಕೊಂಡು ಹೋದ್ವಿ. ಹೋಗಿದ್ದ ದಿನನೇ ಮಧ್ಯಾಹ್ನ ದೇವಸ್ಥಾನದಲ್ಲೇ ಅಕ್ಷಯ ಅಕ್ಷಯ ನಿತ್ಯ ಅಕ್ಷಯಂಬರ ಅಂತ ಹೇಳಿ ಅಲ್ಲಿ ಅನ್ನ ಅನ್ನ ಊಟದ ವ್ಯವಸ್ಥೆ ಇರ್ತಿತ್ತು ದಿನ ಮಧ್ಯಾಹ್ನ. ಅಲ್ಲೇ ದೇವಸ್ಥಾನದಲ್ಲಿ ಊಟ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡಿದ್ದ ದಿನ ಸಂಜೆ ಸ್ಟೇಜ್ ಎಲ್ಲ ರೆಡಿ ಮಾಡಿ ಸಾಂಸ್ಕೃತಿಕ ಪ್ರೋಗ್ರಾಮ್ ಅನ್ನ ಕೊಟ್ವಿ. ಆ ದಿನ ರಾತ್ರಿ ಕಳೀತು. ದಿನ ಬೆಳಗ್ಗೆ ಐದ್ ಗಂಟೆಗೆ ಹೇಳ್ತಿದ್ವಿ. ಎದ್ದು ಆ ಚಳಿಯಲ್ಲಿ ಎದ್ದು ಎಲ್ಲ ಫ್ರೆಂಡ್ಸ್ ಕೂಡ ಜೊತೆಯಲ್ಲೇ ಇರ್ತಿದ್ವಲ್ಲ, ಚಳಿಯಲ್ಲಿ ಎದ್ದು ಆ, ಮತ್ತೆ ರೆಡಿಯಾಗಿ ಫ್ಲಾಗ್ ಹಾಸ್ಟಿಂಗ್ ಬರ್ಬೇಕಿತ್ತು. ಬ್ಯಾಗ್ಸ್ ಇಟ್ಕೊಂಡ್ ಬರ್ಬೇಕಿತ್ತು, ಕ್ಯಾಪ್ ಇಟ್ಕೊಂಡೇ ಇರ್ಲೇಬೇಕಿತ್ತು, ಟೈಮ್ ಸೆನ್ಸ್ ತುಂಬಾ ಮ್ಯಾನೇಜ್ ಮಾಡ್ಬೇಕಿತ್ತು. ಅವಾಗ ಬಂದು ಮತ್ತೆ ಒಬ್ಬೊಬ್ರದ್ದು ಒಂದೊಂದ್ ದಿನ ಇದು ಇರ್ತಿತ್ತು. ಅಂದ್ರೆ ಲೈನ್ ಅಲ್ಲಿ ನಿಲ್ಲದ್ರು ಬೇರೆಯವರು, ಮತ್ತೊಂದ್ ದಿನ ಆ ಪ್ರೋಗ್ರಾಮ್ ಅನ್ನ ನಡ್ಸ್ಕೊಳ್ಳೋರು ಒಬ್ರು ಇರ್ತಿದ್ರು. ಆ ತರ ಅಲ್ಲಿ ಒಂದಿನ ನಮ್ದೇನಾಯ್ತು, ಬೆಳಗಿನ ಪ್ರೋಗ್ರಾಮ್ ನಮ್ದಿತ್ತು. ಅಲ್ಲಿ ಬೆಳಗಿನ ಪ್ರೋಗ್ರಾಮ್ ಅಲ್ಲಿ ಇದು ಎನ್ ಎಸ್ ಎಸ್ ಚಕ್ರದ ಬಗ್ಗೆ, ಆಮೇಲೆ ಈ ಕೆಲವೊಂದು ಚಿತ್ರ ವಿಶ್ಲೇಷಣೆ ಅಂತೆಲ್ಲ ಇತ್ತು. ಅದೆಲ್ಲ ತುಂಬಾ ಚೆನ್ನಾಗಿ ನಡೀತು. ಅಂದ ತಕ್ಷಣ ತಿಂಡಿ ಉಪ ತಿಂಡಿ ಊಟ ಅದೆಲ್ಲ ನಾವು ಕ್ಯಾಟರಿಂಗ್ ಎಲ್ಲ ಮಾಡಿದ್ದಲ್ಲಿ ತುಂಬಾ ಚೆನ್ನಾಗ್ ಅನಿಸ್ತು, ಒಳ್ಳೆ ಅನುಭವ. ಅದೆಲ್ಲ ಆದ್ಮೇಲೆ ಅಲ್ಲಿ ಊರಿನ ಜನ, ಆ ಅನುಭವಗಳು ತುಂಬಾ ಇದಾವೆ. ಶ್ರಮದಾನ ಅಲ್ಲೆಲ್ಲ ಮಾಡಿದ್ವಿ. ಅಲ್ಲಿನ ವಾತಾವರಣ ಎಷ್ಟ್ ಚೆನ್ನಾಗಿತ್ತು. ಮೃಗವಧೆ ಅಂದ್ರೆ ಅಲ್ಲಿ ಶ್ರೀರಾಮ ಸೀತೆಯನ್ನ ಹೊಡ್- ಸೀತೆಯನ್ನ ಪ್ರಭಾವಗೊಳಿಸಿದಂತ ಮಾಯಾಜಿಂಕೆಯನ್ನ ಹೊಡೆದಂತಹ ಜಾಗ, ಅದನ್ನ ಮೃಗವಧೆ ಅಂತ ಅವ್ರು ಹೆಸರಿಟ್ಟಿದ್ದಾರೆ. ಪ್ರಕೃತಿಯ ಮಡಿಲಿನಲ್ಲಿ ಶ್ರೀ ಇವರು ಮೃಗವಧೆ ದೇವಸ್ಥಾನದಲ್ಲಿ ಅಲ್ಲಿ ತುಂಬಾ ಚೆನ್ನಾಗಿತ್ತು ಅಲ್ಲಿನ ವಾತಾವರಣ. ಅಲ್ಲಾದ್ಮೇಲೆ ನಾವೇನ್ ಮಾಡಿದ್ವಿ, ದಿನ ಆ, ಮಧ್ಯಾಹ್ನ ಊಟ ದೇವಸ್ಥಾನದವ್ರದ್ದೇ ಇರ್ತಿತ್ತು, ಉಪ ತಿಂಡಿ ಮತ್ತೆ ಸಾಯಂಕಾಲದ ಮಾತ್ರ ಊಟ, ರಾತ್ರಿ ಊಟ ಮಾತ್ರ ನಮ್ ಜೊತೆ. ಅಲ್ಲಿ ದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡ್ಬೇಕಿತ್ತು. ಸಾಂಸ್ಕೃತಿಕ ಕಾರ್ಯಕ್ರಮ ನಾನ್ ಅನ್ಕೊಂಡಿರೋ ಪ್ರಕಾರ ಓದಿರೋರು ಮಾತ್ರ ನಾಗರಿಕರು ಅಂತ ನಾನು ಅನ್ಕೊಳ್ಳಲ್ಲ. ಓದ್ದೇ ಇರೋರು, ಹಳ್ಳಿಯ ಸೊಗಡಿನ ಜನ, ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವರು, ಅವ್ರ ಹತ್ರ ಇರುವಷ್ಟು ಸಂಸ್ಕಾರ ಸಂಸ್ಕೃತಿ ಸಿಟಿಯಲ್ಲಿ ಇರುವಂತವ್ರು ಅಥವಾ ಓದಿರೋರ ಹತ್ರ ಇಲ್ಲ ಅಂತ ಅನಿಸ್ತಿದೆ ನನ್ಗೆ ಅಲ್ಲಿ ಹೋದಾಗ. ಅವರಲ್ಲಿದ್ದಂತಹ ಸಾಂಸ್ಕೃತಿಕ ಪ್ರತಿಭೆಗಳು, ಅಲ್ಲಿನ ಮಕ್ಕಳು ಎಷ್ಟು ಮುಂದುವರೆದಿದೆ ಅಂದ್ರೆ ಅಲ್ಲಿ ನೆಟ್ವರ್ಕ್ ಇರ್ಲಿಲ್ಲ. ಅಲ್ಲಿ ನಾವು ಏಳು ದಿನ ಇದ್ವಿ, ಏಳು ದಿನ ನೆಟ್ವರ್ಕ್ ಇರ್ಲಿಲ್ಲ.
ದಿನ ಮಧ್ಯಾಹ್ನ ಶ್ರಮದಾನ ಮಾಡ್ಬಂದು ಅಲ್ಲೇ ಬ್ರಾಹ್ಮಿ ನದಿ ಅಲ್ಲಿ ಸ್ನಾನ ಮಾಡ್ಕೊಂಡು ಇದ್ ಮಾಡ್ಬೇಕಿತ್ತು. ಲಾಸ್ಟ್ ದಿನ ದೀಪದಾನ, ನಮ್ಮ ದೇಶಕ್ಕೆ ಬಲಿದಾನ ಮಾಡಿದಂತಹ ಯೋಧರಿಗೆ ಮತ್ತೆ ನಮ್ಮ ರೈತರಿಗೆ ನಮನ ಮಾಡ್ಬೇಕಿತ್ತು. ಆ ದಿನ ನಾವು ದೀಪನ ಇದ್ ಮಾಡ್ಬಿಟ್ಟು ಎಲ್ಲ ಊರವ್ರ ಜೊತೆ ಎಲ್ಲ ಹೋಳಿಗೆ ಊಟ ಮಾಡಿದ್ವಿ. ಈ ಅನುಭವನ ಹೇಳ್ಕೊಳ್ಳಕ್ ನನ್ಗೆ ಮೂರ್ ನಿಮಿಷ ಅಂತೂ ಸಾಲಲ್ಲ, ಆದ್ರೆ ನನ್ನ ಜೀವನದ ಅತ್ಯುತ್ತಮ ಅನುಭವ. ಇದರಿಂದ ಒಂದ್ ಸಂದೇಶ ನಾನು ಹೇಳ್- ಹೇಳಕ್ ಇಷ್ಟಪಡ್ತೇನೆ. ಯುವ ಪೀಳಿಗೆ ಬೇರೆಲ್ಲೋ ಹೋಗ್ತಿದೆ, ಆದ್ರೆ ಹರಿದಾಡುವಂತ ಶಕ್ತಿಯುತವಾದ ಈ ರಭಸವನ್ನ ಎಳ್ಕೊಂಡು ಈ ಎನ್ ಎಸ್ ಎಸ್ ಅಂತ ಸಮಾಜಮುಖಿ ಚಟುವಟಿಕೆಯನ್ನ ಕರ್ಕೊಂಡು ಆ ಆ ಒಂದು ಕ್ಷೇತ್ರದಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಳ್ಳೋದಿದೆಯಲ್ಲ, ಅದು ನಿಜವಾಗ್ಲೂ ಶ್ಲಾಘನೀಯ. ಅದಕ್ಕೆ ನಾನು ಯಾವಾಗೂ ಆ ಅವಕಾಶವನ್ನು ಕೊಟ್ಟವರಿಗೆ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.